ನಿವೇದನಾಳ ನಿರ್ಲಕ್ಷ್ಯ ಮತ್ತೆ ತಿರಸ್ಕಾರದಿಂದ ಕಂಗೆಟ್ಟ ಸೌರಭ್ ಹತ್ತೆನ್ನೆರಡು ದಿನಗಳಲ್ಲಿ ತೀರಾ ಸೊರ್ಗಿ ಕೊರ್ಗಿ ಹೋದ್ರೆ, ಅತ್ತ ನಿರಂಜನ್ನ ತಿರಸ್ಕಾರದಿಂದ ಕಂಗೆಟ್ಟ ಸೌಜನ್ಯ ಮಧ್ಯಾಹ್ನದ ನಂತರ ತಲೆನೋವು ಅಂತ ಸುಳ್ಳು ಹೇಳಿ ಮನೆಗೆ ಬಂದು ಅರ್ಧ ಗಂಟೆ ನಂತರ ನಿರಂಜನ್ಗೆ ಕಾಲ್ ಮಾಡಿ, ಸರ್, ನನ್ನ ಅಪ್ಪ ಮದುವೆಗೆ ತುಂಬಾ ಒತ್ತಾಯ ಮಾಡ್ತಿದ್ದಾರೆ, ಆದ್ರೆ ನಿಮ್ಮನ್ನ ಬಿಟ್ಟು ಬೇರೆಯವರನ್ನ ಮದುವೆ ಆಗೋಕೆ ನನ್ನ ಮನಸ್ಸು ಒಪ್ಪಲ್ಲ, ನೀವು ನೋಡಿದ್ರೆ ನನ್ನನ್ನ ಒಪ್ತಿಲ್ಲ, ಅದಕ್ಕೆ ನಾನೇ ಒಂದು ತೀರ್ಮಾನಕ್ಕೆ ಬಂದೆ. ಅದೇನು ಅಂದ್ರೆ ನಾನು ಬದುಕಿಗೆ ವಿದಾಯ ಹೇಳ್ತಾ ಇದ್ದೀನಿ ಸರ್. ಈಗಷ್ಟೇ 10 ನಿಮಿಷಕ್ಕೂ ಮೊದಲು ವಿಷ ತಗೊಂಡೆ ಸರ್. ಮೊದಲು ನಿಮ್ ಜೊತೆಗೆ ಮಾತಾಡಿ ನಂತರ ನನ್ನ ಅಮ್ಮ, ಅಪ್ಪ, ತಮ್ಮ, ತಂಗಿ ಜೊತೆಗೆ ಮಾತಾಡ್ತೀನಿ ಸರ್. ಸರಿ ಸರ್, ಬಾಯ್. ಆದ್ರೂ ಕೊನೆಯದಾಗಿ ಒಂದು ಮಾತು, I love you Niranjan sir ಎಂದು ಕಾಲ್ ಕಟ್ ಮಾಡ್ತಾಳೆ. ಅವಳ ಮಾತುಗಳನ್ನ ಕೇಳಿದ ನಿರಂಜನ್ಗೆ ಆಘಾತವೇ ಆಗಿ ಹೋಗಿತ್ತು. ಏನಾಗಿದೆ ಈ ಹುಡುಗಿಗೆ? ಪ್ರೀತಿ ಪ್ರೇಮ ಅಂತ ನನ್ನ ಹಿಂದೆ ಹಿಂದೆ ಅಲ್ದಿದ್ದು ಅಲ್ದೆ ಈಗ ಸಾಯೋ ಮಾತಾಡ್ತಿದ್ದಾಳಲ್ಲ. ನಿಜವಾಗಿಯೂ ಅಷ್ಟೊಂದು ದುರ್ಬಲವೇ ಅವಳ ಮನಸ್ಥಿತಿ? ಆತ್ಮಹತ್ಯೆ ಮಾಡ್ಕೊಳ್ಳುವಷ್ಟು ಬಲಹೀನಳೆ ಸೌಜನ್ಯ ಅಂತ ಯೋಚಿಸಿದವನಿಗೆ ತಕ್ಷಣಕ್ಕೆ ನೆನಪಿಗೆ ಬಂದಿದ್ದೆ ನಿವೇದನ. ಆದ್ರೆ ಅಲ್ಲಿ ನಿವೇದನ ತನ್ನ ಟೇಬಲ್ನಲ್ಲಿ ತನ್ನ ಮೊಗವನ್ನ ಬೊಕ್ಸೆಯಲ್ಲಿ ಮುಚ್ಚಿ ಸುಮ್ನೆ ಕೂತ್ಬಿಟ್ಟಿದ್ದಾಳೆ. ಅವಳ ಎದುರಿಗಿನ ಟೇಬಲ್ನಲ್ಲಿ ಕೆನ್ನೆ ಮೇಲೆ ಕೈ ಕೊಟ್ಟು ಅವಳನ್ನೇ ನೋಡ್ತಾ ಕುಳಿತಿದ್ದಾನೆ ಸೌರಭ್. ಹಾಗೆ ನಿವೇದನಾಳ ಪಕ್ಕದ ಕುರ್ಚಿಯಲ್ಲಿ ಕುಳಿತ ಅನುಪಮ ಇವರಿಬ್ರನ್ನ ನೋಡ್ತಲೇ ಕುಳಿತಿದ್ದಾಳೆ. ಅದೇ ಸಮಯಕ್ಕೆ ರಿಂಗ್ ಆದ ತನ್ನ ಫೋನ್ ನೋಡೋ ನಿವೇದನ ಈ ಹೊತ್ತಲ್ಲಿ ನಿರಂಜನ್ ಸರ್ ಯಾಕೆ ಕಾಲ್ ಮಾಡ್ತಿದ್ದಾರೆ ಅನ್ಕೊಂಡು ಸ್ವೀಕರಿಸಿ ಹಲೋ ಸರ್ ಅಂತ ಹೇಳಿದ ಕೂಡಲೇ, ನಿವೇದನ ಮೇಡಮ್, ನನಗೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು. ನೀವು ಈ ಕೂಡ್ಲೆ ರಜೆ ಹಾಕಿ ನಿಮ್ಮ ಮನೆಗೆ ಬರೋಕ್ಕಾಗತ್ತಾ ಎಂದು ತುಸು ಆತಂಕದಿಂದನೇ ಕೇಳ್ತಾನೆ ನಿರಂಜನ್. ಅವನ ಆತಂಕದಿಂದ ಗೊಂದಲಕ್ಕೊಳಗಾಗೋ ನಿವೇದನ, ಏನಾಯ್ತು ಸರ್, ಯಾಕೆ ಇಷ್ಟೊಂದು ಹೆದರಿದ್ದೀರಾ ಅಂತ ಪ್ರಶ್ನಿಸಿದ್ರೆ, ಏನೂ ಇಲ್ಲ ಮೇಡಮ್, ಸೌಜನ್ಯ ಈಗಷ್ಟೇ ಕಾಲ್ ಮಾಡಿದ್ಲು, ಅವಳು ವಿಷ ತಗೊಂಡಿದ್ದಾಳಂತೆ, ಅದಕ್ಕೆ ನಿಮ್ಮನ್ನ ಬರ ಹೇಳ್ತಾ ಇದ್ದೀನಿ. ನಾನು ಈ ಕೂಡಲೇ ಇಲ್ಲಿಂದ ಹೊರಡ್ತೀನಿ, ನೀವು ಕೂಡ ರಜೆ ಮಾಡಿ ಬನ್ನಿ madam, please, it's my request. ಉಳ್ದಿದ್ದೆಲ್ಲ ಅಲ್ಲಿಯೇ ಹೇಳ್ತೀನಿ, ಈಗ ನನ್ನನ್ನೇನು ಪ್ರಶ್ನೆ ಮಾಡಬೇಡಿ ಅಂತ ಹೇಳ್ತಾನೆ ನಿರಂಜನ್. ಅವನ ಮಾತಿಗೆ ಒಪ್ಪಿದ ನಿವೇದನ ತನ್ನ ಗೆಳತಿ ಅನುಪಮಾಳ ಕಡೆ ತಿರುಗಿ, ಅನು, ನಾನು ಅರ್ಜೆಂಟಾಗಿ ಮನೆಗೆ ಹೋಗ್ಬೇಕು, ಈಗಲೇ ರಜೆ ಕೇಳ್ಕೊಂಡು ಹೋಗ್ತೀನಿ, ಆದ್ರೆ ನನ್ನ ಸ್ಕೂಟಿ ರಿಪೇರಿ ಅಂತ ಗ್ಯಾರೇಜ್ಗೆ ಬಿಟ್ಟಿದ್ದೀನಿ, ನಿನ್ ಸ್ಕೂಟಿ ಕೀ ಕೊಡ್ತೀಯ ಅಂತ ಕೇಳ್ತಾಳೆ. ಆಗ ಅನು, ಸಾರಿ ನೀವಿ, ನಾನಿವತ್ತು ಜಯರಾಮ್ ಹತ್ರ ಡ್ರಾಪ್ ತಗೊಂಡಿದ್ದು, ಹಾಗಾಗಿ ನಾನು ಕೂಡ ಸ್ಕೂಟಿ ತಂದಿಲ್ಲ. ಏನು ಅಷ್ಟೊಂದು ಅವಸರ, ಇದುವರೆಗೂ ಚೆನ್ನಾಗೇ ಇದೆಯಲ್ಲ, ಇದ್ದಕ್ಕಿದ್ದಂತೆ ರಜೆ ಹಾಕೋ ಅನಿವಾರ್ಯತೆ ಆದ್ರೂ ಏನು ಅಂತ ಅನುಪಮ ಪ್ರಶ್ನಿಸಿದಾಗ ನಿವೇದನ, ನಿಜವಾದ ಕಾರಣ ಏನು ಅಂತ ನನಗೂ ಸಹ ಗೊತ್ತಿಲ್ಲ ಅನು. ಆದ್ರೆ ಸೌಜನ್ಯ ಸೂಸೈಡ್ಗೆ ಅಟೆಂಪ್ಟ್ ಮಾಡಿದಾಳೆ ಅಂತ ಈಗಷ್ಟೇ ನಿರಂಜನ್ ಸರ್ ಕಾಲ್ ಮಾಡಿದ್ರು. ಅವರೇ ಅರ್ಜೆಂಟ್ ಆಗಿ ಮನೆಗೆ ಹೊರಟ್ ಬನ್ನಿ ಅಂತ ಹೇಳಿದ್ದು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅನು ಅಂದ್ರೆ ಅವರಿಬ್ಬರ ಮಾತು ಕೇಳಿದ ಸೌರಭ್ ಕೂಡ ಅವ್ರ ಬಳಿಗ್ ಬರ್ತಾನೆ. ಆಗ ಅನುಪಮ, ಹೌದಾ, ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾಳಂತ? ಆ ಹುಡ್ಗಿಗೆ ಯಾವ ರೋಗ ಬಂದಿದೆ ನೀವಿ? ಚೆನ್ನಾಗೇ ಇದ್ಲಲ್ಲ. ಇವ್ರಿಗೆಲ್ಲ ಒಂದ್ ರೀತಿ ಹುಚ್ಚು. ಜೀವ ಅಂದ್ರೆ ಕಳ್ಕೊಳ್ಳೋ ಆಟದ ಸಾಮಗ್ರಿ, ಮತ್ತೆ ಸಿಗುತ್ತೆ ಅನ್ಕೊಂಡಿದ್ದಾರೆ ಅಂತ ಬೈಯೋ ಅನುಪಮ, ಒಂದ್ ಕೆಲ್ಸ ಮಾಡು, ಸೌರಭ್ ಸರ್ ಜೊತೆಗೆ ಅವ್ರ ಕಾರಲ್ಲೇ ಹೋಗು. ಇಲ್ಲಾಂದ್ರೆ ನೀನು ಇಲ್ಲಿಂದ ಆಟೋ ಸ್ಟ್ಯಾಂಡ್ ವರ್ಗೆ ನಡ್ಕೊಂಡು ಹೋಗೋ ಸಮಯ ವ್ಯರ್ಥ ಆಗತ್ತೆ. ಅದೇ ಸಮಯದಲ್ಲಿ ನೀನು ಮನೆಗೆ ತಲುಪಬಹುದು ಅನ್ನೋ ಸಲಹೆ ಕೊಡ್ತಾಳೆ. ಒಮ್ಮೆ ಸೌರಭ್ನ ಕಡೆ ನೋಡೋ ನಿವೇದನ ತಕ್ಷಣ ಮುಖವನ್ನ ಪಕ್ಕಕ್ಕೆ ಹಾಕಿ, ಆದ್ರೂ ಅಗತ್ಯ ಇಲ್ಲ ಬಿಡು, ತಡ ಆದ್ರೂ ಸರಿ ನಾನು ಆಟೋ ಸ್ಟ್ಯಾಂಡ್ಗೆ ಹೋಗಿಯೇ ಮನೆಗೆ ಹೋಗ್ತೀನಿ ಅಂತ ಗಂಭೀರವಾಗಿ ಹೇಳ್ತಾಳೆ. ಅವಳೆದುರು ನಿಲ್ಲೋ ಸೌರಭ್, ರೀ ಮೇಡಮ್, ನನ್ನನ್ ಯಾಕಿಷ್ಟು ನೋಯಿಸ್ತಾ ಇದ್ದೀರಾ? ನಿಮ್ಮ ತಿರಸ್ಕಾರ ನಿರ್ಲಕ್ಷ್ಯ ನನ್ನನ್ನ ಇಂಚಿಂಚಾಗಿ ಕೊಲ್ತಾ ಇದೆ ಕಣ್ರಿ. ನಿಮ್ಗೆ ನನ್ನ ಪ್ರೀತಿ ಹೇಳೋ ಮೊದ್ಲು ದೂರದಿಂದಲೇ ನಿಮ್ಮನ್ನ ನೋಡಿ ಒಳಗೊಳಗೆ ಖುಷಿ ಪಡ್ತಾ ಇದ್ದೆ. ಆದ್ರೆ ಈಗ ನಿಮ್ ತಿರಸ್ಕಾರ ನನ್ನನ್ನ ಸಾಯಿಸ್ತಾ ಇದೆ ಗೊತ್ತಾ? ಬೇಕಾದ್ರೆ ಅವತ್ತು ಹೊಡೆದಂತೆ ಹೊಡೆದ್ ಬಿಡಿ, ಬಾಯಿ ತುಂಬಾ ಬೈದು ಬಿಡಿ, ಯಾವ ಪ್ರತಿರೋಧ ತೋರ್ದೆ ತಲೆ ತಗ್ಸಿ ನಿಮ್ಮೆದುರು ಶರಣಾಗಿ ನೀವು ಹೇಗೆ ಹೇಳ್ತೀರೋ ಹಾಗೆಲ್ಲ ಕೇಳ್ತೀನಿ. ಆದ್ರೆ ಈ ರೀತಿ ತಿರಸ್ಕಾರ ಮಾಡ್ಬೇಡಿ. ಅದು ಅಲ್ಲದೆ ಈಗ ಒಂದು ಹುಡುಗಿಯ ಜೀವದ ಪ್ರಶ್ನೆ ಅಲ್ವಾ? ಈ ಸಮಯದಲ್ಲಿ ನಿಮ್ ಹಠವನ್ನ ತೋರಿಸ್ಬೇಡಿ. ಬನ್ನಿ ಮೇಡಮ್, ನಾನೇ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಹೇಗಿದ್ರು ಈಗ ನಿಮ್ಗೆ 2 ಪೀರಿಯಡ್ಸ್ ಕ್ಲಾಸ್ ಇಲ್ಲ, ನನ್ಗೆ 1 ಪೀರಿಯಡ್ ಕ್ಲಾಸ್ ಇಲ್ಲ. ಹಾಗೆ ನೀವೇನು ಹೆದರುಬೇಡಿ ಮೇಡಮ್, ನಾನೇನು ಕೆಟ್ಟ ಹುಡ್ಗನಲ್ಲ. ನಾನು ನಿಮ್ಮನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ, ಆರಾಧಿಸ್ತಾ ಇದ್ದೀನಿ ಹೊರತು ಕಾಮಿಸಿಲ್ಲ, ಮೋಹಿಸಿಲ್ಲ. ಒಂದ್ ವೇಳೆ ನಾನು ಅಂತಹ ವ್ಯಕ್ತಿಯಾಗಿದ್ರೆ ಅವತ್ತು ನಾವಿಬ್ರೇ ಸ್ಪೋರ್ಟ್ಸ್ ರೂಮ್ನಲ್ಲಿದ್ದಾಗ ನಿಮ್ಮ ಅಸಹಾಯಕ ಸ್ಥಿತಿಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೆ. ಆದ್ರೆ ನಂದು ಪರಿಶುದ್ಧ ಪ್ರೀತಿ ಕಣ್ರಿ ಮೇಡಮ್. ನಿಮ್ಮಿಂದ ದೂರ ಇದ್ರೂ ಸರಿಯೇ, ನಾನು ನಿಮ್ಮ ಖುಷಿಯನ್ನೇ ಬಯಸೋನು ಅಂದ್ರು ಅವನತ್ತ ನೋಡ್ಲೇ ಇಲ್ಲ ನಿವೇದನ. ಮತ್ತೊಮ್ಮೆ ಅವಳಿಗೆ ಕರೆ ಮಾಡೋ ನಿರಂಜನ್, ಮೇಡಮ್ ನಾನು ಗಾರ್ಮೆಂಟ್ಸ್ನಿಂದ ಹೊರಟೆ ಅಂದಾಗ ನಾನು ಕೂಡ ಕಾಲೇಜಿಂದ ಹೊರಡ್ತೀನಿ ಸರ್ ಅನ್ನೋ ನಿವೇದನ, ಅನು ಅವರಿಗೆ ಬೇಗ ಬರೋದಕ್ಕೆ ಹೇಳು, ನಾನು ಹೋಗಿ ರಜೆ ಕೇಳ್ತೀನಿ ಅಂತ ಓಡ್ತಾಳೆ. ಅವಳು ಅತ್ತ ಹೋದ ನಂತರ ಸೌರಭ್ನ ಕಡೆ ನೋಡೋ ಅನುಪಮ, ನಿಮ್ಮ ಅವಸ್ಥೆ ಏನು ಸರ್, ಈ ರೀತಿ ಕಂಗೆಟ್ ಹೋದ್ರೆ ಹೇಗೆ? ಅವಳನ್ನ ನೀವೇ ಕನ್ವಿನ್ಸ್ ಮಾಡ್ಬೇಕು ಅಲ್ವಾ ಅಂದಾಗ, ಈ ಪ್ರೀತಿಯ ಮಾಯೆಯೇ ಹೀಗೆ ಮೇಡಮ್, ಅವರಿಗೆ ಹತ್ರ ಆಗೋಕ್ಕೂ ಆಗಲ್ಲ, ದೂರ ಹೋಗೋಕ್ಕೂ ಆಗಲ್ಲ. ಈ ಎರಡೂ ಸ್ಥಿತಿಗಳ ನಡುವೆ ಒದ್ದಾಡಿ ಸಾಯ್ತಾ ಇದ್ದೀನಿ. ಅಲ್ಲದೆ ಈಗಾಗ್ಲೇ ಅವರು ಸಾಕಷ್ಟು ನೊಂದಿದ್ದಾರೆ ಮೇಡಮ್. ಕನ್ವಿನ್ಸ್ನ ಹೆಸರಲ್ಲಿ ಅಥವಾ ಪ್ರೀತಿ ಹೆಸರಲ್ಲಿ ನಾನು ಅವರ ಹಿಂದೆ ಮುಂದೆ ಅಲೆದ್ರೆ ಮತ್ತೆ ಅವರಿಗೆ ಹಿಂಸೆ ಆಗಲ್ವಾ? ಅದ್ರ ಬದಲು ಹೀಗೆಯೇ ಅವರಿಗಾಗಿ ಕಾಯ್ತಾನೆ ಇರ್ತೀನಿ ಬಿಡಿ ಅಂತ ವಿಷಾದದಿಂದಲೇ ನುಡಿದು ಕಾರ್ನ ಕೀ ತಗೊಂಡು ನಿವೇದನಾಳಿಗಾಗಿ ಕಾಯೋಕೆ ಹೋಗ್ತಾನೆ ಸೌರಭ್. 5 ನಿಮಿಷಕ್ಕೆಲ್ಲ ಅವನ ಕಾರೊಳಗಡೆ ಕುಳಿತ ನಿವೇದನ ಅವನ ಕಡೆಗೆ ನೋಡ್ಲಿಲ್ಲವಾದ್ರೂ ತಾನೇ ಅವಳ ಬಳಿ ಬಾಗೋ ಸೌರಭ್ನ ರೀತಿಗೆ ಕೋಪದಿಂದ ಅವನ ಕಡೆ ನೋಡೋ ಹೊತ್ತಿಗೆ ಕಾರಿನ ಬಾಗ್ಲನ್ನ ಸರಿಯಾಗಿ ಹಾಕಿ, ಸೀಟ್ ಬೆಲ್ಟ್ ಹಾಕೊಳ್ಳಿ ವೇದ, ಬೇಗ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಫಾಸ್ಟ್ ಆಗಿಯೇ ಡ್ರೈವ್ ಮಾಡ್ತೀನಿ ಅಂದವನು ಕಾರ್ ಸ್ಟಾರ್ಟ್ ಮಾಡ್ತಾನೆ. ಸೌರಭ್ನ ಕಾರು ಮನೆ ತಲುಪೋ ವೇಳೆಗೆ ಸರಿಯಾಗಿ ನಿರಂಜನ್ನ ಕಾರು ಕೂಡ ಮನೆ ತಲುಪುತ್ತೆ. ತಕ್ಷಣ ನಿರಂಜನ ಬಳಿ ಓಡುವ ನಿವೇದನ, ಸರ್ ಏನಾಯ್ತು, ಸೌಜನ್ಯ ಯಾಕೆ ವಿಷ ತಗೊಂಡ್ಲು ಅಂತ ನಿಮ್ಗೆ ಕಾಲ್ ಮಾಡಿದ್ದು ಎಂದು ಆತಂಕದಿಂದ ಪ್ರಶ್ನೆ ಮಾಡುವಾಗ, ಅದೇನೋ ನಂಗೂ ಸರಿಯಾಗಿ ಗೊತ್ತಿಲ್ಲ ಮೇಡಮ್, ಮೊದಲು ಅದೇನಾಗಿದೆ ನೋಡೋಣ ಬನ್ನಿ ಅಂತ ಮುಂದೆ ಹೆಜ್ಜೆ ಇಟ್ಟ ನಿರಂಜನ್ ತಮ್ಮ ಜೊತೆಯೇ ಹೆಜ್ಜೆ ಹಾಕೋ ಸೌರಭ್ನ ಕಂಡು ದಂಗಾಗಿ ಹೋಗಿದ್ದ. ಜೊತೆಗೆ ಅವನ ಪ್ರತಿಯಾಗಿ ಕರುಣಾಭರಿತ ನೋಟ ಬೀರ್ತಾ, Saurabh, what is this man, ನಿನ್ನನ್ನ ಹೀಗೆಲ್ಲ ನೋಡೋಕೆ ಆಗಲ್ಲ, ಜೀವನವೇ ಮುಗ್ದೋಯ್ತು ಅನ್ನೋ ಹಾಗೆ ಕಾಣ್ತಿದೆಯಲ್ಲ ಅಂತ ಪ್ರಶ್ನಿಸಿದ್ರೆ ಸಣ್ಣ ಮುಗುಳ್ ನಗುವೆ ಸೌರಭ್ನ ಉತ್ತರ. ಸೌರಭ್, ನಿವೇದನ, ನಿರಂಜನ್ ಮೂವರು ಒಟ್ಟಿಗೆ ಸೌಜನ್ಯಾಳ ಮನೆ ಬಾಗ್ಲು ತೆರೆದ್ರೆ ಆರಾಮಾಗಿ ಮಲ್ಕೊಂಡು ಫೋನಲ್ಲಿ ರೀಲ್ಸ್ ನೋಡ್ತಾ ಬಾಳೆಹಣ್ಣು ತಿಂತಾ ಇದ್ದಾಳೆ. ತಕ್ಷಣ ಸೌರಭ್ ಮತ್ತೆ ನಿವೇದನ ಇಬ್ರು ನಿರಂಜನ್ ಕಡೆಗೆ ಪ್ರಶ್ನಾರ್ಥಕವಾಗಿ ನೋಡಿದ್ರೆ ಅವರಿಬ್ಬರಿಗೆ ಉತ್ತರಿಸದ ನಿರಂಜನ್ ಕೋಪದಿಂದ ಸೌಜನ್ಯ ಅಂತ ಜೋರಾಗಿ ಕಿರ್ಚ್ತಾನೆ. ಅವರನ್ನೆಲ್ಲ ಒಟ್ಟಾಗಿ ಕಂಡು ನಗ್ತಾ ಎದ್ ನಿಂತ ಸೌಜನ್ಯ ಉಳಿದಿಬ್ರನ್ನ ಮಾತಾಡಿಸ್ದೆ ಕೇವಲ ನಿರಂಜನ್ ಕಡೆ ತಿರುಗಿ, ನನಗೆ ಗೊತ್ತಿತ್ತು ಸರ್, ನೀವು ನನಗಾಗಿ ಬಂದೇ ಬರ್ತೀರಾ ಅಂತ ನನಗೆ ಚೆನ್ನಾಗೇ ಗೊತ್ತಿತ್ತು. ನಿಮ್ಗೂ ನನ್ನ ಮೇಲೆ ಪ್ರೀತಿ ಇದೆ ತಾನೇ, ಅದಕ್ಕೆ ನಾನು ವಿಷ ತಗೊಂಡಿದ್ದೀನಿ ಅಂತ ಸುಳ್ಳು ಹೇಳಿದ ಕೂಡ್ಲೆ ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದೀರಾ. ಆದ್ರೂ ನನ್ನನ್ನು ಯಾಕೆ ಇಷ್ಟು ಸತಾಯಿಸ್ತಿದ್ದೀರಾ ಸರ್? ಪ್ಲೀಸ್ ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ನನ್ನೇ ಮದುವೆ ಆಗಿ ನಾವಿಬ್ರು ಒಳ್ಳೆ ಜೋಡಿ ಆಗೋಣ ಅಂತ ಸುಹಾಸದಿಂದ ಹೇಳಿದ್ರೆ ರಪ್ಪನೆ ಅವಳ ಕೆನ್ನೆಗೆ ಬಾರಿಸ್ತಾನೆ ನಿರಂಜನ್. ಅವನ ಆ ಪರಿಯ ಕೋಪ ಮತ್ತೆ ರೋಷವನ್ನ ಕಂಡ ನಿವೇದನ ಬೆಚ್ಚಿದ್ರೆ ಅವನ ಪೆಟ್ಟಿನ ತೀವ್ರತೆಗೆ ಸೌಜನ್ಯ ತತ್ತರಿಸಿ ಹೋಗ್ತಾಳೆ. ಇನ್ನು ಕೋಪದಲ್ಲೇ ಕುದೀತಾ ಇದ್ದ ನಿರಂಜನ್, ನಿನ್ನನ್ನ ನೀನು ಏನಂತ ತಿಳಿದಿದೀಯ ಸೌಜನ್ಯ? ಜೀವನ ಅಂದ್ರೇನು ಹುಡುಗಾಟ ಅನ್ಕೊಂಡಿದ್ಯಾ ಅಥವಾ ನನ್ ಜೊತೆಗೆ ಮಕ್ಳಾಟ ಆಡ್ತಿದ್ಯಾ ಹೇಗೆ? ನಾನೆಲ್ಲೋ ಈ ಹುಡುಗಿ ಪ್ರಾಣಕ್ಕೇನ ಸಂಸ್ಕಾರ ತಂದ್ಕೊಂಡಿದ್ಯಲ್ಲ ಅಂತ ಗಾಬರಿಯಿಂದ ಇಲ್ಲಿಗೆ ಬಂದದ್ದು. ಅಲ್ದೆ ಪಾಪದ ನಿವೇದನ ಮೇಡಮ್ಗೂ ಬರೋಕ್ ಹೇಳ್ದೆ, ಅವ್ರ ಜೊತೆಗೆ ಸೌರಭ್ ಸರ್ ಕೂಡ ಕೆಲ್ಸ ಬಿಟ್ಟು ಬಂದಿದ್ದಾರೆ. ಒಟ್ನಲ್ಲಿ ನಾವೆಲ್ರೂ ನಮ್ ಕೆಲ್ಸ ಕಾರ್ಯ ಬಿಟ್ಟು ನಿನ್ನನ್ನ ನೋಡೋ ಸಲುವಾಗಿ ಬಂದ್ರೆ ನೀನಿಲ್ಲಿ ನಾಟಕ ಮಾಡ್ತಿದ್ಯಾ ಅಂತ ಜೋರು ಮಾಡ್ತಾನೆ. ಆಗ ಸೌಜನ್ಯ, ನಾನೇನು ನಾಟಕ ಮಾಡ್ತಾ ಇಲ್ಲ, ನೀವು ನನ್ಗೆ ಸಿಗದೆ ಹೋದ್ರೆ ನಿಜವಾಗಿಯೂ ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಳೆ, ಅದಕ್ಕೆ ಅಂತಾನೆ ವಿಷವನ್ನ ಸಹ ತಂದಿದ್ದೀನಿ. ಗಾರ್ಮೆಂಟ್ಸ್ ನಲ್ಲಿ ಈಗಾಗ್ಲೇ ನಮ್ಮಿಬ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ದಾರೆ, ಅದಕ್ಕೆ ನಿಮ್ಮನ್ನ ಮನೆಗೆ ಕರೆಸಿ ಮತ್ತೊಮ್ಮೆ ಮಾತಾಡಿ ನೋಡೋದು, ನೀವು ಒಪ್ಲಿಲ್ಲ ಅಂದ್ರೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅನ್ನೋ ತೀರ್ಮಾನವನ್ನೇ ಮಾಡಿದ್ದೆ ಅಂತ ದೂರಿನ ದನಿಯಲ್ಲಿ ಹೇಳೋ ಸೌಜನ್ಯ ನಿರಂಜನ್ ಪೆಟ್ಟು ಕೊಟ್ಟ ಕೆನ್ನೆ ಮೇಲಿಂದ ಇನ್ನೂ ಕೈಯೇ ತೆಗ್ದಿರ್ಲಿಲ್ಲ. ಅವಳ ಮಾತ್ಗಳನ್ನ ಕೇಳಿದ ನಿರಂಜನ್, ಪ್ರೀತಿ ಯಾವುದು ಪ್ರೀತಿ? ಈಗ ನೀನ್ ಆಡ್ತಿದ್ಯಲ್ಲ, ಇದ್ಯಾವುದು ಪ್ರೀತಿ ಅಲ್ಲ, ಇದೆಲ್ಲವೂ ಕೇವಲ ಆಕರ್ಷಣೆ ಅಷ್ಟೇ. ನಾನು ನಿನ್ಗೆ ಸಹಾಯ ಮಾಡ್ದೆ ಅನ್ನೋ ಕಾರಣಕ್ಕೆ ನಿನಗೆ ನನ್ನ ಮೇಲೆ ಮೂಡಿರೋ ಆಕರ್ಷಣೆ ಇದು. ನಿಜವಾದ ಪ್ರೀತಿ ಅಂದ್ರೆ ಏನ್ ಗೊತ್ತಾ ಎಂದು ಜೋರು ಮಾಡೋ ನಿರಂಜನ್ ತನ್ನ ಪಕ್ಕವೇ ನಿಂತಿದ್ದ ಸೌರಭ್ನನ್ನ ಅವಳ ಮುಂದೆ ನಿಲ್ಸಿ, ನಿಜವಾದ ಪ್ರೀತಿ ಅಂದ್ರೆ ಇವಂದು, ಇಲ್ಲಿ ನಿಂತಿದ್ದಾನಲ್ಲ ಸೌರಭ್, ಇವಂದು ನಿಜವಾದ ಪ್ರೀತಿ. 10 ವರ್ಷದಿಂದ ಇವರನ್ನ ಪ್ರೀತಿಸ್ತಿದ್ದಾನೆ, ಆದ್ರೂ ಇದುವರೆಗೂ ನಿನ್ ಹಾಗೆ ಅವರಿಗೆ ಕಾಟ ಕೊಟ್ಟಿಲ್ಲ. ಹೆದ್ರಿಸಿ ಬೆದ್ರಿಸಿ ನನ್ನನ್ನ ಪ್ರೀತಿಸಿ ಮದುವೆ ಆಗಿ ಅಂತ ಹೇಳ್ತಿಲ್ಲ. 10 ವರ್ಷದ ಹಿಂದೆ ಇವರನ್ನ ನೋಡ್ದವನು, ಇವ್ರ ಬಗ್ಗೆ ಏನೊಂದು ತಿಳಿದೆ ಮನ್ಸಲ್ಲೇ ಪ್ರೀತಿಸಿ ಆರಾಧಿಸ್ಕೊಂಡು ಬಂದು ಕೊನೆಗೊಮ್ಮೆ ಅವರು ತನ್ನೆದುರು ಬಂದ್ರು ತನ್ನ ಪ್ರೀತಿನ ಹೇಳ್ಕೊಳ್ದೆ ಮನ್ಸಲ್ಲೇ ಇವರಿಗಾಗಿ ಗುಡಿ ಕಟ್ಟಿ ಕೊನೆಗೊಂದಿನ ಅವರೆದುರು ಪ್ರೇಮ ನಿವೇದನೆ ಮಾಡಿ ಅವರಿಂದ ತಿರಸ್ಕರಿಸಲ್ಪಟ್ರು ದೂರವಾಗಿದ್ಕೊಂಡೆ ಅವರನ್ನ ಆರಾಧಿಸ್ತಿದ್ದಾನೆ ನೋಡು, ಇವನದ್ದು ನಿಜವಾದ ಪ್ರೀತಿ, ಆದ್ರೆ ನಿಂದು ಕೇವಲ ಆಕರ್ಷಣೆ ಅಂತ ಹೇಳ್ತಾನೆ ನಿರಂಜನ್. ಅವನ ಮಾತಿಗೆ ಕಣ್ಣರಳಿಸೋ ಸೌಜನ್ಯ, ಹಾ ಸೌರಭ್ ಸರ್ ನಿವ್ಯಾಕನ್ ಲವ್ ಮಾಡ್ತಿದಾರಾ ಅಂತ ಆಶ್ಚರ್ಯದಿಂದ ಅವರಿಬ್ರನ್ನ ನೋಡಿ, ಅಯ್ಯೋ ಪಾಪ ಸೌರಭ್ ಸರ್, ಅದಕ್ಕೆ ಇಷ್ಟೊಂದ್ ಸ್ವರ್ಗ ಹೋಗಿದಾರಾ? ನಿವಿ ಅಕ್ಕ, ನೀವು ಮಾಡ್ತಾ ಇರೋದು ಸರಿಯಲ್ಲ. ಇಷ್ಟೊಂದ್ ಪ್ರೀತಿಸೋ ಹುಡ್ಗ ನಿಮಗೆ ಎಲ್ ಸಿಗ್ತಾರ ಹೇಳಿ? ಜೀವನ ಯಾರಿಗೂ ಎರಡನೇ ಅವಕಾಶ ಕೊಡೋದಿಲ್ವಂತೆ. ಆ ರೀತಿ ಎರಡನೇ ಅವಕಾಶ ಸಿಕ್ಕಾಗ ಅಂತಹ ಸುವರ್ಣ ಅವಕಾಶವನ್ನ ಸರಿಯಾಗಿ ಬಳಸ್ಕೊಳ್ಬೇಕು. ನಿಮ್ಮಿಬ್ರು ಜೋಡಿ ಎಷ್ಟು ಚಂದ ಕಾಣುತ್ತೆ ಗೊತ್ತಾ? ನಿಮ್ಗಿಂತ ನಮ್ಮ ಓಸಿ ಗಿರಾಕಿನೇ ದೊಡ್ಡೋರ್ ಹಾಗೆ ಕಾಣ್ತಾರೆ. ಸುಮ್ನೆ ಅವ್ರ ಪ್ರೀತಿನ ಒಪ್ಕೊಳ್ಳಿ ಅಕ್ಕ, 10 ವರ್ಷದಿಂದ ಯಾರ್ ತಾನೇ ಕಾಯ್ತಾರೆ ಎಂದು ನಿವೇದನಾಗೆ ಬುದ್ಧಿ ಹೇಳೋ ಸೌಜನ್ಯ ಮತ್ತೆ ನಿರಂಜನ್ ಕಡೆ ತಿರುಗಿ, ಸರ್ ನಾನು ಕೂಡ ನಿಮ್ಮನ್ನ ಅಷ್ಟೇ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಪ್ರೀತಿನ ಒಪ್ಕೊಂಡು ನನ್ನನ್ನ ಮದ್ವೆ ಆಗಿ. ನನ್ನ ಪ್ರೀತಿ ನಿಜವಾಗಿಯೂ ಪ್ರೀತಿನೇ ಸರ್, ಆಕರ್ಷಣೆ ಅಲ್ಲ. ಅದು ಆಕರ್ಷಣೆಯೇ ಆಗಿದ್ರೆ ಈಗ ನಮ್ಮ ಮನೆಯಲ್ಲಿ ನೋಡಿರೋ ಹುಡುಗ ನಿಮ್ಗಿಂತ ಚೆನ್ನಾಗೇ ಇದ್ದಾನೆ ಗೊತ್ತಾ? ಈಗ 10 ದಿನಗಳಿಂದ ನಂಗೆ ಕಾಲ್ ಮಾಡಿ ತಲೆ ತಿಂತಿದ್ದಾನೆ. ಆದ್ರೂ ನನಗೆ ಅವನ ಮೇಲೆ ಯಾವ ಭಾವನೆಯೂ ಮೂಡ್ಲಿಲ್ಲ ಸರ್. ಬದಲಾಗಿ ನನಗೆ ನೀವೇ ಬೇಕು ಅನ್ನಿಸ್ತಿದೆ. ನನ್ನ ಮನಸ್ಸು ಪ್ರತಿ ಕ್ಷಣ ನಿಮ್ಮನ್ನೇ ನೆನೆಯುತ್ತೆ. ಪ್ಲೀಸ್ ನನ್ನನ್ನ ಮದ್ವೆ ಆಗಿ ಸರ್, ನೀವು ಹೇಳ್ದಂತೆ ಕೇಳ್ಕೊಂಡು ಜೀವನ ಮಾಡ್ತೀನಿ ಅಂತ ಮತ್ತೆ ಮನವಿ ಮಾಡ್ತಾಳೆ ಸೌಜನ್ಯ. ಅವಳ ಮನವಿಯಿಂದ ಕಿರಿಕಿರಿಯ ಮುಖ ಮಾಡೋ ನಿರಂಜನ್ ಒಮ್ಮೆ ನಿವೇದನ ಮತ್ತೆ ಸೌರಭ್ ಕಡೆ ನೋಡಿ ಮತ್ತೆ ಸೌಜನ್ಯಾಳ ಕಡೆಗೆ ತಿರುಗಿ ನಿಂತು, ನನ್ನ ಬಗ್ಗೆ ನಿನ್ಗೆ ಏನ್ ಗೊತ್ತು ಅಂತ ಈ ರೀತಿ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಳ್ಳಿ ಅಂತಿದ್ಯಾ ಸೌಜನ್ಯ? ನನ್ನ ಪ್ರೀತಿ ಎಂದೆಂದಿಗೂ ನನ್ನ ಹೆಂಡತಿ ಪ್ರಗತಿಗೆ ಮಾತ್ರವೇ ಮೀಸಲು ಅಂತ ಹೇಳ್ತಾನೆ. ಆಗ ಸೌಜನ್ಯ, ನಿಮ್ ಬಗ್ಗೆ ತಿಳಿಯೋ ಅಂಥದ್ದು ಏನು ಇಲ್ಲ ಸರ್, ಈಗಾಗ್ಲೇ ನಿಮ್ಗೆ ಮದ್ವೆ ಆಗಿತ್ತು, ನಿಮ್ ಹೆಂಡತಿ ತೀರ್ ಹೋಗಿದಾರೆ ಅಷ್ಟೇ ತಾನೇ ಅಂತ ಹೇಳ್ತಾ ಇದ್ದವಳ ಮಾತನ್ನ ತಡೆಯುವಂತೆ, ಬರೀ ಅಷ್ಟೇ ಅಲ್ಲ ಸೌಜನ್ಯ, ನಮ್ಮ ನಡುವೆ ಕೇವಲ ದಾಂಪತ್ಯ ಇರ್ಲಿಲ್ಲ, ನಾನು ಪ್ರಗತಿಯನ್ನ ಮನಸ್ಸಾರೆ ಪ್ರೀತಿಸಿ ಮದುವೆ ಆಗಿದ್ದು. ಪ್ರೀತಿ ವಿಷಯದಲ್ಲಿ ನನಗೂ ಮತ್ತೆ ಸೌರಭ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವನು ನಿವೇದನಾ ಮೇಡಮ್ರನ್ನ ಕಾಡದೆ ಮೌನವಾಗಿಯೇ ಪ್ರೀತಿಸ್ತಿದ್ದಾನೆ. ಆದ್ರೆ ನಾನು ನನ್ನ ಪ್ರಗತಿಯ ಹಿಂದೆ ಮುಂದೆ ಅಲ್ದು ಅಲ್ದು ಕಾಡಿ ಬೇಡಿ ಪ್ರೀತಿ ಮಾಡಿ ಮದ್ವೆ ಆಗಿದ್ದೆ ಗೊತ್ತಾ ಎನ್ನೋ ನಿರಂಜನ್ ತನ್ನ ನೆನಪಿನ ಪುಟಗಳನ್ನ ತೆರೀತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.